ಜುಲೈ ಇಪ್ಪತ್ತ ನಾಲ್ಕು ಆಟಿ ಅಮಾವಾಸ್ಯೆ. ತುಳುನಾಡಿನ ಜನರು ಆಟಿ ಕಷಾಯವನ್ನ ಸೇವಿಸುವುದು ಮೂಲದಿಂದ ನಡೆದು ಬಂದಿರುವ ಪದ್ಧತಿ. ಆದರೆ ನಗರ ಪ್ರದೇಶದ ಜನರಿಗೆ ಸಪ್ತಪರ್ಣ ಮರ ಇಲ್ಲದೆ ಕಷಾಯ ಮಾಡುವುದು ಕಷ್ಟ. ಈ ನಿಟ್ಟಿನಲ್ಲಿ ಡಿಂಕಿ ಡೈನ್ ಸಂಸ್ಥೆ ವಿಶೇಷ ಕಾರ್ಯಕ್ರಮ ಆಯೋಜಿಸಿತ್ತು. ಮಂಗಳೂರಿನ ಹೆಸರಾಂತ ಹೋಟೆಲ್ ಡಿಂಕಿ ಡೈನ್ನಲ್ಲಿ ತುಳುವ ಬೊಳ್ಳಿ ಪ್ರತಿಷ್ಠಾನ ಇವರ ಸಹಯೋಗದಲ್ಲಿ ಆಟಿ ಅಮಾವಾಸ್ಯದ ಮರೆತು ಗಂಜಿ ಕೊರ್ಪುನ ಲೇಸ್ ಅನ್ನುವ ವಿಶೇಷ ಕಾರ್ಯಕ್ರಮ ನಡೆದಿದೆ. ನಗರ ಭಾಗದ ಜನರಿಗಾಗಿ ಆಟಿ ಅಮಾವಾಸ್ಯೆ ದಿನ ಪಾಲದ ಕೆತ್ತದ ಕಷಾಯ ಹಾಗೂ ಮೆಂತ್ಯ ಗಂಜಿಯನ್ನ ಉಚಿತವಾಗಿ ನೀಡುತ್ತಾ ಬಂದಿದ್ದಾರೆ. ಕಾರ್ಯಕ್ರಮದಲ್ಲಿ ದಯಾನಂದ ಕತ್ತಲ್ ಸರ್ ಮಾತನಾಡಿ, ಈ ಕಷಾಯದ ವ್ಯವಸ್ಥೆಯನ್ನ ಮಾಡುವ ಎಂದು ಸ್ವರ್ಣ ಸುಂದರ್ ಅವರಲ್ಲಿ ಕೇಳಿಕೊಂಡಾಗ ಸಮಾಜದ ಹಿತದೃಷ್ಟಿಯಿಂದ ಒಪ್ಪಿಗೆಯನ್ನ ಸೂಚಿಸಿದ್ರು. ಅಂದಿನಿಂದ ಇಂದಿನವರೆಗೆ ಅಂದ್ರೆ ಸತತ ಹನ್ನೊಂದು ವರ್ಷದಿಂದ ಈ ಕಾರ್ಯಕ್ರಮ ನಡೆದಿದೆ ಅಂತ ಹೇಳ್ತಾ ವಿಶಿಷ್ಟ ಆಚರಣೆಯ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ.
ಅತಿಥಿ ಅದು ಪೋದಿಪ್ಪುನಾಗ ಅಕಲು ಇರುವತ್ತೈದು ಜನಕ್ಕೆ ಇರುವತ್ತೈದು ಮುಪ್ಪೊಂಜಿ ಐವ ಜನಕ್ಕೆ ಕಷಾಯ ಪಟ್ಟಂತೇರು. ಈ ಸಂದರ್ಭದ ಬತ್ತೆ ಎಂಕುಲು ಸ್ವರ್ಣ ಸುಂದರ ಪಾತೆರ್ಯ ಪಾತೆರ್ದಾನಗ ಆರು ಬಂಡೇರು ದಯಾನಂದನ ಮಲ್ಪುಗ ಸಮಾಜ ಪ್ರಯೋಜನ ಆಪುಂಡು, ಕುಡ್ಲದಾಗ್ಲು ಉಪಕಾರ ಆಪುಂಡು ನಮ್ಮ ಮಲ್ಪುಗ ಪಂಡದು ಸ್ವರ್ಣ ಸುಂದರ ದಂಪತಿಲು ಬಾರಿ ಖುಷಿಟ್ಟು ಒತ್ತೊಂಡೆ. ಆರು ಬಂಡೇರು ಕೆತ್ತೆದ ವ್ಯವಸ್ಥೆ ನಿಕಲು ಮಲ್ಪೊಡು, ಬಾಕಿದ ವ್ಯವಸ್ಥೆ ಪೂರ ಅಖರ್ಚಿ ಅವು ಎಂಚಿನೆಲ್ಲ ದೇವರು ನಮ್ಗೆ ಕೊರ್ಪಿರು ನಮ್ಮ ಮಲ್ಪುಗ ಪಂಡದು ನಮ್ಮ ಸ್ವರ್ಣ ಸುಂದರ ಬಾರಿ ಒತ್ತೊಂಡೆ. ಆ ವರ್ಷ ಆರಂಭ ಆಯಿನ ನಮ್ಮ ಈ ಒಂಜಿ ಪಾಲೆಕೆತ್ತ ಕಷಾಯಗೆ ಇನಿವರೆ ಮುಟ್ಟೋಗಲ ಪತ್ತು ಪತ್ತೊಂಜಿ ವರ್ಷ ಮುಟ್ಟಲ ಅಕುಲು ಸಾಂಪ್ರದಾಯಿಕವಾದ ಕೊರಡು ಪನ್ಪನ ಸಂಕಲ್ಪ ಸ್ವರ್ಣ ಸುಂದರ ದಂಪತಿಲ್ಲ.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಸ್ಥಾಪಕಾಧ್ಯಕ್ಷರಾದ ಪಟ್ಲ ಸತೀಶ್ ಶೆಟ್ಟಿ ಅವರು ಗಣ್ಯರ ಸಮ್ಮುಖದಲ್ಲಿ ಬಿಳಿ ಕಲ್ಲನ್ನ ಕಷಾಯಕ್ಕೆ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಸಾಂಪ್ರದಾಯಿಕವಾಗಿ ಚಾಲನೆಯನ್ನ ನೀಡಿದರು. ಬಳಿಕ ವಿಶಿಷ್ಟ ಆಚರಣೆಯ ಕುರಿತು ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಡಾಕ್ಟರ್ನಾಗೆಲ್ಲ ಕೆಲವು ಸಲ ಈ ಇಂದೇನೆ ನಮ್ಮ ಹಿರಿಯಕ್ಕೆ ದಾದ ಕಟ್ಟುಪಾಡು ಮಲ್ದೇರಿ ಐನ ಆಚರಣೆ ಮಲ್ತಂದ್ರೆ ಐನ ಮನ್ಪುಲೇನು ಪನ್ಪುನಂಚಿನ ಪರಿಸ್ಥಿತಿಗೆ ಇನಿತ್ತ ಸಮಯ ಇರ್ತದೆ. ಇನ್ನು ಕಲಿಯುಗ ನಮ್ಮ ಇಂಚಿನೆಲ್ಲ ನಮ್ಮ ಮೂಢನಂಬಿಕೆ ಎನ್ನದು ಬರ್ಪ ಆ ಮೂಢನಂಬಿಕೆ ಅತ್ತೆ ಆಟಿದ ಅಮಾವಾಸ್ಯೆ ದಾಯಿ ಕಷಾಯ ಪರಡು ಎನ್ನ ಎನ್ನ ಜೋಕುಲ್ಲ ಪಡೆ ಕ್ವಶನ್ ನಾವು ಇಲ್ಲನೇ ದಾಯಿ ಬರಡು ಪಪ್ಪ ಅಂತ ಪಡ ಐಕ್ ವೈಜ್ಞಾನಿಕವಾದ ಕೆಲವು ಅಂಶಗಳಿಪ್ಪ ಅವು ದುಂಬುದಕ್ಕೆ ಮಲ್ತನ ಆ ಕಟ್ಟುಪಾಡು ಇಂಚಿಂಚಿನ ಟೈಮ್ ಇಡಿ ಇತ್ತೆ ಕೆಲವು ನಮ್ಮ ಡಾಕ್ಟರ್ ಕಡೆ ಹೋದನಾಗ ಪನ್ಪೆರ್ ನಿಗಲು ಕುಪ್ಪೆಲಕೈ ತಿನ್ಲೆ ಅವ ಅಂಚ ಅಂಚಿನ ಐತ ಐತ ಟೈಮ್ ಇಡ್ತಿಲ್ಲ ಏಪಲ ತಿನ್ನಲಿ ಇತ್ತೆ ಫ್ರಿಡ್ಜ್ ಇಲ್ದಿದ್ದು ನಮ್ಮ ಏಪ ಏಪಲ ತಿನ್ಪುಣ ಐತ ಐತ ಟೈಮ್ ಇಡು ತಿನ್ಲೆ ಇದು ಪನ್ಪೆರ್ ನಮ್ಮ ಓವೇ ಒವ್ವೇ ಒಂಜಿ ಫ್ರೂಟ್ಸ್ ಆ ಫ್ರೂಟ್ಸ್ ಆಪುನಂಚಿತ್ತಿನ ಒಂಜಿ ಟೈಮ್ ಉಂಟು. ಅಂಚಾದ ಈ ಆಟಿದ ಅಮಾವಾಸ್ಯೆದಾನಿ ಈ ಪಾಲದ ಕೆತ್ತೆ ಪಂಡಂದನ ನಮ್ಮ ಆರೋಗ್ಯ ಇತ್ತಿನ ಮಾತ ಕಲ್ಮಶ ನಾವು ಬಜಿ ದಾದ ಮಾತ ನಮ್ಮ ಕಲ್ಮಶದ ನಮ್ಮ ಸರ್ರಡು ಅವು ಬಜಿ ಬಂಜಿಗೆ ಪತ್ತಂದಲ್ಲ ಅವು ಪೋಯರ ಸಾಧ್ಯತೆ ಉಂಟು. ದುಂಬುದಕ್ಲೆ ಪಂಡ ಚಿತ್ರ ಬಾತೆರ.
ಇದೇ ಸಂದರ್ಭದಲ್ಲಿ ಡಿಂಕಿ ಡೈನ್ ಸಂಸ್ಥೆಯ ಮಾಲಕರಾದ ಸ್ವರ್ಣಸುಂದರ್ ಮಾತನಾಡಿ, ಕಡಿಮೆ ಅವಧಿಯಲ್ಲೇ ಸಾಕಷ್ಟು ಜನರ ಬೆಂಬಲ ಸಿಕ್ಕಿತ್ತು. ಇದರಿಂದ ನಮಗೆ ಮತ್ತಷ್ಟು ಹುರುಪು ಬಂದಿತ್ತು. ಇಂದು ಹನ್ನೊಂದನೇ ವರ್ಷದ ಕಾರ್ಯಕ್ರಮ ನಡೆಯುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ಪಾಲೆದ ಕೆತ್ತೆದ ಕಷಾಯ ಪರ್ಪಿನಂಚಿನ ಒಂಜಿ ಕಾರ್ಯಕ್ರಮ.
ಒಂದು ಎಂಕುಲೊಂಜಿ ಪ್ರಾರಂಭ ಮಲ್ಪುನಗ ಈ ಸಂಪ್ರದಾಯಗೂ ಜನ ಏತ್ ಇಷ್ಟಪಡ್ಪೇರು ಪನ್ಪಿನ ಎಂಕಲೆ ಗೊತ್ತಿತ್ತುಜಿ. ಆಂಡ ಸುರೂತ ಟೈಮ್ಡೆ ಎಂಕಲ್ನ ಒಂಜಿ ಎಲ್ಯ ಪ್ರಚಾರಗೂ ಭಾರಿ ಜನ ನೆಕ್ಕೊಂಜಿ ಬೆಂಬಲ ಕೊರಿಯರು. ಮಸ್ತ್ ಜನ ಬತ್ತು, ಸಾವಿರ ಕಟ್ಟಲೆ ಜನ ಬತ್ತದು ಈ ಒಂಜಿ ಕಷಾಯನ್ ಪರಿಯರು. ಅಪಗ ಎಂಕಲೆ ಅರ್ಥ ಆಂಡ್ ಈ ನಮ್ಮ ಸಂಪ್ರದಾಯ ಎಂಚಿನೊಂಡ ಸಂಸ್ಕೃತಿ ಎಂಚಿನೊಂಡು ಉಂದೆನು ಪಾಲಿಸರೆ ಮಾತೆರ್ಲ ಉಲ್ಲೇರು. ಆಂಡ ಐತ ವ್ಯವಸ್ಥೆಲು ಇಜ್ಜಿ ಪನ್ ಐಕೊಂಜಿ ವ್ಯವಸ್ಥೆ ಮಲ್ತು ಕೊರ್ಪಿನಂಚಿನ ಒಂಜಿ ಎಂಕಲ್ಗೆ ಒಂಜಿ ಮನಸ್ಸು ಬತ್ತಿ ಬೊಕ್ಕ ಪಾಲದ ಕತ್ತೆ ಈ ಒಂಜಿ ಅಮಾವಾಸ್ಯದ ದಿನ ಕಷಾಯ ಪರ್ಪಿನಂಚಿನ ಸಂಪ್ರದಾಯ ನಂಗೆ ಮಾತೆಲ್ಲ ಗೊತ್ತುಂಡು. ಅಂಚಿನ ಒಂಜಿ ಸಂಪ್ರದಾಯನು ಎಂಕುಲು ಪ್ರಾರಂಭ ಮಲ್ತಿಲೆಕ್ಕನೆ ಮುಲ್ಪ ಮಸ್ತ್ ಜನತ ಒಂಜಿ ಐಕ್ ಒಂಜಿ ಬೆಂಬಲ ತಿಕ್ಕಂಡು ಮಾತೆರ್ಲ ಬತ್ತು ಒಂದೇನು ಬಾರಿ ಒಂಜಿ ಅಪ್ರಿಷಿಯೇಟ್ ಮಲ್ತೇರು. ಅಂಚಾದ ಎಂಕಲೆಗಳು ಒಂಜಿ ಹುರುಪಾಂಡು ಪ್ರತಿ ವರ್ಷಲ ಒಂದೇನು ಮಲ್ಪೊಡು ಪಂದು ಇತ್ತೆ ಒಂಜಿ ಪತ್ತೊಂಜನೇ ವರ್ಷದ ಒಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲ.
ಇನ್ನು ಈ ಆಟಿ ಕಷಾಯ ಆರೋಗ್ಯ ರಕ್ಷಣಾ ಶಕ್ತಿಯನ್ನ ಹೊಂದಿದೆ. ಆಟಿ ಅಮಾವಾಸ್ಯೆಯಂದು ಇಲ್ಲಿನ ಜನ ಅತ್ಯಂತ ಕಹಿಯಾಗಿರುವ ಹಾಲೆಯ ಈ ಕಷಾಯವನ್ನ ಸೇವಿಸ್ತಾರೆ. ಇದರ ಉಪಯೋಗಗಳು ಹಲವು ಎಂದು ಜನರು ನಂಬುತ್ತಾರೆ. ಈ ಹಿನ್ನೆಲೆ ಇಂದು ಡಿಂಕಿ ಡೈನ್ಗೆ ಎರಡು ಸಾವಿರಕ್ಕೂ ಅಧಿಕ ಜನರು ಆಗಮಿಸಿ ಕಷಾಯ ಹಾಗೂ ಗಂಜಿಯನ್ನ ಸೇವಿಸಿದ್ದಾರೆ. ಈ ಸಾಂಪ್ರದಾಯಿಕ ಆಚರಣೆ ಮತ್ತಷ್ಟು ವರ್ಷ ಮುಂದಕ್ಕೆ ಸಾಗಲಿ ಅನ್ನೋದು ನಮ್ಮೆಲ್ಲರ ಆಶಯ.